Hi everyone, welcome back to my channel Ashna family vlogs ಅಂದರೆ ಎಲ್ಲರಿಗೂ welcome welcome. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ ಮತ್ತಿನ್ನೊಮ್ಮೆ. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನೊಂದು ರುಟೀನ್ ನೋಡಿರಿ, ಮತ್ತು ಒಂದು ಸ್ಪೆಷಲಾಗಿ ಎಲ್ಲರಿಗೋಸ್ಕರ, ಮಕ್ಕಳಿಗೆ ಮತ್ತು ಎಲ್ಲರಿಗೋಸ್ಕರ ಈಗ ನಾನು aloo biryani ಮಾಡ್ತಾಯಿದ್ದೀನಿ ಪ್ರೆಷರ್ ಕುಕ್ಕರ್ನಲ್ಲಿ. ಭಾಳ ಟೇಸ್ಟಿ ಆಗುತ್ತಾ, ಲಂಚಿಗೋಸ್ಕರ ನಾನು ಮಾಡಾಕತ್ತೀನಿ. ಅಂದರೆ ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಇಷ್ಟ ಆಗುತ್ತಾ. ಹಾಗಾಗಿ aloo ತಹಾರಿ, aloo ತಹಾರಿನ ಹೇಳ್ಬೋದು, aloo ಬಿರಿಯಾನಿನೂ ಹೇಳ್ಬೋದು ಫ್ರೆಂಡ್ಸ್. ಭಾಳ ಮಸ್ತ್ ಆಗುತ್ತೆ ರೀ, ಭಾಳ ರುಚಿ ಆಗುತ್ತಾ, ಭಾಳ ಈಸಿ ಆಗುತ್ತಾ. ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಸಾಮಗ್ರಿಯಲ್ಲಿ ಆರಾಮಾಗಿ ಮಾಡ್ಕೋಬೋದು, ಎಲ್ಲರೂ ಎಂಜಾಯ್ ಮಾಡ್ಬೋದು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಡಿನ್ನರಿಗೆ, ಲಂಚ್ಗೆ, ಬ್ರೇಕ್ಫಾಸ್ಟಿಗೆ ಎಲ್ಲದಕ್ಕೂ ಮಾಡ್ಕೊಂಡು ತಿನ್ಬೋದು ಆ ಥರ. ಮತ್ತು ಸಬ್ಸ್ಕ್ರೈಬರು ಕಾಮೆಂಟ್ ಮಾಡಿದರು, ಅವ್ರಿಗೆ ನಾನು ಇದು ಚನಾ ಚೋಲೆ ಮಸಾಲ ರೆಸಿಪಿ ನಾನು ಶೇರ್ ಮಾಡಿದ್ದೆಲ್ಲ, ಅವ್ರಿಗೆ ಇದು ನಂದು ಚನಾ ಮಸಾಲ ಬಹಳ ಇಷ್ಟ ಆಗಿದೆ ಅಂಥೇಳಿ ಎಲ್ಲರಿಗೂ thanks ರೀ. ನನ್ನ ರೆಸಿಪೀಸ್ ಎಲ್ಲರಿಗೂ ಇಷ್ಟ ಆಗ್ತಾವೆ ಅಂಥೇಳಿ ನಾನು ಅಂದ್ಕೊಂಡಿರಲಿಲ್ಲ, ಅಂದ್ಕೊಂಡಿದ್ದಿಲ್ಲ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಒಳ್ಳೆ ಕಾಮೆಂಟ್ ಮಾಡಾಕತ್ರಿ, ಅಕ್ಕ ನಿಮ್ಮ ಕೈಯಲ್ಲಿ ಜಾದು ಇದೆ ರೀ, ಎಷ್ಟು ರುಚಿಯಾದ ಅಡುಗೆ ನೀವು ಶೇರ್ ಮಾಡ್ತೀರಿ ಅಂಥೇಳಿ ನನಗೆ ಎಷ್ಟು ಖುಷಿ ಆಗ್ತಾಯಿದ್ರಿ ಫ್ರೆಂಡ್ಸ್. ಇದೇ ಥರ ನೀವು ಕಾಮೆಂಟ್ ಮಾಡ್ತೀರಿ, ನಂದೆಲ್ಲ ಅಡುಗೆ ಮಾಡೋದು ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅಂದರೆ ನನಗೆ ಭಾಳ ಅಂದರೆ ಭಾಳ ಖುಷಿ ಆಗ್ತಾಯಿದೆ. ಮತ್ತು ಇಂಥದ್ದೇ ಮತ್ತು ಯಾವ್ದು ನೀವು ರೆಸಿಪಿ ನೋಡ್ಬೇಕಂತೀರಿ, ಆ ರೆಸಿಪಿ ನನಗೆ ಹೇಳ್ರಿ. ಖಂಡಿತವಾಗಿ ನಾನು ಯಾವ್ದಾರು ಟಫ್ ಇರಲಿ ಈಸಿ ಇರಲಿ ನಾನು ನಿಮಗೆ ಮಾಡೋದು ತೋರಿಸ್ಕೊಡ್ತೀನಿ. ಅದು ಈಸಿ ಮೆಥಡ್ನಲ್ಲಿ ನಾನು ಯಾವ ಥರ ಮಾಡ್ಬೇಕಂತ ಹೇಳಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಮೊನ್ನೆ ಕರ್ದೆಂಟ್ ಮಾಡಿದ್ದೆ, ಅದಕ್ಕೆ ನಾನು ಎಷ್ಟು ಒಳ್ಳೆ ಚಲೋ ಮಾಡಿರ ಅಂತ ಹೇಳಿದ್ರಿ. ಮತ್ತು ಮೆಜರ್ಮೆಂಟ್ ಏನೇನು ಹಾಕ್ಬೇಕಂತ ಅದನ್ನು ಕೇಳಿದ್ರಿ, ನನಗೆ ಭಾಳ ಖುಷಿ ಆಯ್ತು ರೀ. ಇದೇ ಥರ ಕಾಮೆಂಟ್ ಮಾಡ್ತಾಯಿರಿ. ಮತ್ತು ನಿಮ್ಮ ಮನ್ಸೊಳಗೆ ಏನೈತೆ, ನಿಮ್ಮ ಮೈಂಡ್ ಒಳಗೆ ಏನಿದೆ ಅದು ನನಗೆ ಹೇಳ್ರಿ. ಅದೇ ಥರ ನಾನು ಯಾವ ರೆಸಿಪಿ ಬೇಕೋ ಅದು ರೆಸಿಪಿ ಯಾರು ಜಾಸ್ತಿ ಇಷ್ಟಪಡ್ತಾರೆ ಇದು ಸ್ಪೆಷಲ್ ರೆಸಿಪಿಗೆ ಅಂಥೇಳಿ ಅದು ಹೇಳ್ರಿ. ಮತ್ತು ನಾನು ಒಳ್ಳೆ ಒಳ್ಳೆ ರೆಸಿಪಿ ನಿಮಗೋಸ್ಕರ ತರ್ತೀನಿ. ಮತ್ತು ನನಗೆ ಇಂಥದ್ದೆಲ್ಲ ನಿಮ್ಮ ಒಳ್ಳೆ ಕಾಮೆಂಟ್ ಕೇಳಿ ತುಂಬ ಖುಷಿ ಆಯಿತು. ನಿನ್ನೆ ಎಷ್ಟು ಜನ ಕಾಮೆಂಟ್ ಮಾಡ್ಯಾರ, ಎಲ್ಲರೂ ಹಾಗೆ ಹೇಳಿದ್ರಿ, ಅಕ್ಕ ನಿಮ್ಮ ಕೈಯಲ್ಲಿ ಜಾದು ಇದೆ ಏನ್ರಿ, ಎಷ್ಟು ಒಳ್ಳೆ ಮಾ ರೆಸಿಪಿ ತೋರಿಸ್ತೀರಿ ನೀವು, ಎಷ್ಟು ಚಲೋ ಮಾಡ್ತೀರಿ ಅಡುಗೆ ಮನೆಯಲ್ಲಿ ಅಂಥೇಳಿ ಹೇಳಿದರು. ನನ್ನ ಕೈಯಲ್ಲಿ ಏನು ಜಾದು ಇಲ್ಲರಿ, ಎಲ್ಲ ಅದು ಅಲ್ಲನ ಆಶೀರ್ವಾದ, ಒಬ್ರೊಬ್ರ ಕೈಯಲ್ಲಿ ಆ ಥರ ಇರುತ್ತಂತೆ. ಹಾಗಾಗಿ ನಮ್ಮ ಮಮ್ಮಿ ಮಾಡ್ತಾರಲ್ರಿ, ಅವ್ರದ್ದೇ ನೋಡಿ ನಾ ಎಲ್ಲ ಕಲ್ತೀನಿ ರೀ. ನಮ್ಮ ಮಮ್ಮಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಸಿಪಿ ಆಗಲಿ ಏನಾರು ಅಡುಗೆ ಆಗಲಿ ಮಸ್ತ್ ಮಾಡ್ತಾರೆ ನಮ್ಮ ಮಮ್ಮಿ. ಎಲ್ಲ ಅವ್ರದ್ದೇ ನೋಡಿ ಕಲ್ತ್ಕೊಂಡೀನಿ. ನಮ್ಮ ಮಮ್ಮಿಗೆ thanks ಎಷ್ಟು ಹೇಳಿದ್ರೆ ಕಡಿಮೆನೇ, ಭಾಳ ಮಸ್ತ್ ರುಚಿಯಾಗಿ ಮಾಡ್ತಾರೆ. ಇನ್ನು ನನ್ಗೆ ಅಷ್ಟು ನಾನು ಮಾಡೋಂಗಿಲ್ಲ. ನಮ್ಮ ಮಮ್ಮಿ ಕೈ ರುಚಿನೇ ತಿಂದ್ಬಿಟ್ರೆ ಒಟ್ಟ ಮರಂಗಿಲ್ಲ. ಯಾರಿಗವ್ರು ಮಾಡಿಕೊಟ್ಟಾರ ನೋಡಿರಿ, ಎಲ್ಲರೂ ಅವ್ರು ಹೊಗಳ್ಯಾರ, ಎಷ್ಟು ಚಲೋ ಮಾಡ್ತೀರಿ ಎಷ್ಟು ಚಲೋ ಮಾಡ್ತೀರಿ. ಅವ್ರದ್ದೇ ನಾನು ನೋಡಿ ಕಲ್ತಿದ್ದು. ಹಾಗಾಗಿ ಭಾಳ ಮಸ್ತ್ ಮಾಡ್ತಾರೆ.
ನಮ್ಮ ಮಮ್ಮಿ. ಹಂಗಾಗಿ ಅವ್ರದ್ದೇ ಬಿರಿಯಾನಿ ಆಗಲಿ ಮತ್ತು egg ಮಸಾಲ ಆಗಲಿ ಯಾವಾದರ ಆಗಲಿ ಅವ್ರದ್ದೇ ನೋಡಿ ಕಲ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಅಷ್ಟು ಸೂಪರಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಾನು ಮತ್ತೆ ಅಲ್ಲಿ ತವ್ರ ಮನೆಗೆ ಹೋದಾಗ ಎಷ್ಟು ರೆಸಿಪಿ ತೋರಿಸ್ತೀನಿ ರೀ ನಿಮಗೆ. ಅಲ್ಲಿಂದು ರೆಸಿಪಿ ದಾಲ್ ಮಾಡೋದು, ಮತ್ತು egg ಬುರ್ಜಿ ಮಾಡೋದು, ಮತ್ತು ಬಿರಿಯಾನಿ ಮಾಡೋದು, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಆಲ್ಮೋಸ್ಟ್ ಎಲ್ಲ ತೊಳ್ಗಿ ತೋರ್ಸೀನಿ ರೀ. ಹೋಳ್ಗಿದು ಎಲ್ಲ ತೋರಿಸ್ತೀನಿ, ಎಲ್ಲರಿಗೂ ಇಷ್ಟ ಆಗ್ಯಾವ. ಹಾಗಾಗಿ ಅವ್ರದ್ದೇ ನೋಡಿ ನಾನು ಎಲ್ಲ ಕಲ್ತೀನಿ ನೋಡಿ ಫ್ರೆಂಡ್ಸ್. ಹಾಗಾಗಿ ಅವರು ಹೇಳ್ಯಾರ ಅಂಥೇಳಿ ಇಷ್ಟೆಲ್ಲ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ಅವ್ರು ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಅಡುಗೆ ನಿಮ್ಮ ಜೊತೆ ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಏನಾದ್ರು ತವ್ರ ಮನೆಗೆ ಹೋದರೆ ನಮ್ಮ ಮಮ್ಮಿದು ರೆಸಿಪಿ, ಒಳ್ಳೊಳ್ಳೆ ರೆಸಿಪಿ ಅಡುಗೆ ಮಾಡ್ತಾರೆ ಅವ್ರದ್ದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಬ್ಲಾಗ್ನಲ್ಲಿ. ಈಗ ನೋಡಿ ಫ್ರೆಂಡ್ಸ್, ಇದೇ ಥರ ಸ ಕಾಮೆಂಟ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗಾಗಿ ನಿಮ್ಮ ಹೆಲ್ಪ್ ನನಗೆ ಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಖುಷಿ ಆಗುತ್ತೆ. ಮತ್ತು ಅಡುಗೆ ಮಾಡ್ತೀರಲ್ರಿ, ಎಲ್ಲರಿಗೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಶೇರ್ ಮಾಡಿದ್ರೆ ಅವರು ಕಲ್ಕೊತಾರೆ, ಅವರು ಮಾಡ್ತಾರೆ, ಹೊಸ ರುಚಿ ನೋಡ್ತಾರೆ. ಮತ್ತು ನಿಮಗೂ ನೀವು ನೀವು ಕಲೀರಿ, ನೀವು ಮಾಡಿರಿ. ಮತ್ತು ವೀಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಯಾರು ಹೊಸ್ದಾಗ ನನ್ನ ಚಾನಲ್ ನೋಡಕತ್ತಾರ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ಗೆ ಕ್ಲಿಕ್ ಮಾಡಿರಿ, ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಬರೋದು ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರ್ತಾ ಬೆಲ್ ಐಕನ್ಗೆ ಆನ್ ಅಂಥೇಳಿ ಸೆಲೆಕ್ಟ್ ಮಾಡ್ಕೊಂಡು ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಂದು ಡೈಲಿ ರುಟೀನ್ ಒಳಗೆ ಏನಿದೆ ಅದು ನೋಡ್ಕೋರಿ. ಇವತ್ತಿನ aloo biryani ಮಾಡ್ತಾಯಿದ್ದೀನಲ್ಲ, ಎಲ್ಲರಿಗೂ ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ ನಾನು ಸೀದಾ ಕಿಚನ್ಗೆ ಹೋಗ್ತೀನಿ ರೀ. ಮತ್ತು ಇವತ್ತಿನ ರುಟೀನ್ ಒಳಗೆ ಏನಿದೆ ನೋಡ್ಕೋರಿ. ಆಮೇಲೆ ನಾನು ಲಂಚಿಗೆ ಪ್ರಿಪೇರ್ ಮಾಡ್ತೀನಿ. ಅಂದರೆ ಬ್ರೇಕ್ಫಾಸ್ಟಿಂದು ಏನು ಜಾಸ್ತಿ ನಾನು ಮಾಡಿಲ್ಲ ಫ್ರೆಂಡ್ಸ್. ಮಕ್ಕಳಿಗೆ ಸಿಮ್ ಸಿಂಪಲಾಗಿ ಇವತ್ತು ನಾಷ್ಟ ಇತ್ತು, ಹಾಗಾಗಿ ಅದೇ ತೊಗೊಂಡು ಹೋದರು. ಅದೇ ನಾನು ಇವತ್ತು ನಾನು ಶೇರ್ ಮಾಡ್ತಾಯಿಲ್ಲ. ಹಾಗೆ ಲಂಚ್ಗೆ ನಾನು aloo ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಲ್ಲ, ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ, ಮಸ್ತ್ ಆಗುತ್ತೆ ರೀ, ಎಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ. ಬರ್ರಿ ಫ್ರೆಂಡ್ಸ್, ಈಗ ಕಿಚನ್ಗೆ ಹೋಗೋಣ. ಎಲ್ಲರಿಗೂ welcome ರುಟೀನಲ್ಲಿ. ಈಗ ನೋಡಿರಿ ರುಟೀನ್ ಸ್ಟಾರ್ಟ್ ಆಯಿತು. ಪ್ಲ್ಯಾಂಟ್ಸ್ಗೆ ನೀರು ಕೊಡ್ತಾ ಇದ್ದೀನಿ, ಬಟ್ಟೆ ವಾಶ್ ಮಾಡಿ ಸ್ವಲ್ಪ ತೊಗೊಂಬಂದಿನಿ, ಇನ್ನು ಸ್ವಲ್ಪ ವಾಶ್ ಆಗ್ತಾಯಿದೆ ಮಷಿನ್ ಒಳಗೊಳಗೆ. ಈಗ ಹಾಕಿನಿ ಮಷಿನ್ ಬಟ್ಟೆ. ಈಗ ಪ್ಲ್ಯಾಂಟ್ಗೆ ನೀರು ಕೊಡ್ತಾಯಿದ್ದೀನಿ. ಟೂ ಡೇಸ್ಲಿಂದ ಪ್ಲ್ಯಾಂಟ್ಗೆ ನೀರೇ ಹಾಕಿದ್ದಿಲ್ಲ, ಬಾಡ್ದಂಗೆ ಆಗಿತ್ತು. ಸ್ವಲ್ಪ ನೀರು ಕೊಟ್ಟೆ. ಸ್ವಲ್ಪ ಎಷ್ಟು ನಗ್ತಾ ಇದ್ದಾರೆ ನೋಡಿರಿ ಪ್ಲ್ಯಾಂಟ್ಸ್. ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಕಿಟ್ಟಿ ಮಲ್ಕೊಂಬಿಟ್ಟಾಳ ಆಟ ಆಡಿ ಸುಸ್ತಾಗಿ. ಈಗ ಮಷಿನ್ ಒಳಗೆ ಬಟ್ಟೆ ತಿರುಗ್ತಾ ಇದ್ದಾವೆ ನೋಡ್ಬೋದು ನೀವು. ಈಗ ಸ್ವಲ್ಪ ಬಿಸಿಲು ಬರ್ತಾಯಿದೆ, ಹಾಗಾಗಿ ಸ್ವಲ್ಪ ಕಾಟನ್ ಹಾಕಿದೆ. ಒಳಗೆ ಬಂದೀನಿ, ಗ್ಲಾಸ್ ಎಲ್ಲ ಚಹಾ ಕುಡ್ದಿದ್ದು ಇದು ಹಾಗೆ ವಾಶ್ ಮಾಡೋಕೆ ಸ್ವಲ್ಪ ನೀರು ಹಾಕಿ ಇಟ್ಟೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಬೇಕಂಥೇಳಿ ಇಷ್ಟೆಲ್ಲ ತೊಗೊಂಬಂದೀವಿ. ಈಗ ಇದ್ರದ್ದು ಪೇಸ್ಟ್ ಮಾಡಬೇಕು. ಈಗ ಬೆಳ್ಳುಳ್ಳಿ ಸ್ವಲ್ಪ ಬಿಸಿಲಿಗಿಡಬೇಕು. ಭಾಳ ಅಂದರೆ ಭಾಳ ಸೀರ್ತಾವೆ, ಸಿಪ್ಪೆ ಜಲ್ದಿ ಸುಲ್ತಾವ ಅಂಥೇಳಿ ಈಗ ಸ್ವಲ್ಪ ಒಂದು ಅರ್ಧ ತಾಸು ಒಂದು ತಾಸು ಬಿಸಿಲು ತೋರಿಸ್ಬೇಕು ರೀ ಇವ್ರಿಗೆ. ಹಂಗಂದರೆ ಪೇಸ್ಟ್ ಚಲೋ ಆಗುತ್ತೆ.
ಈಗ ನೋಡಿ ಫ್ರೆಂಡ್ಸ್, ನಾನು ಕಿಚನ್ಗೆ ಬಂದೀನಿ. ಈಗ ನಂದು ರುಟೀನ್ ಸ್ಟಾರ್ಟ್ ಆಯಿತು. ಮತ್ತು ನಾನು ನಾಳೆ ನಿಮಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೆಸಿಪಿ ಸಿಗುತ್ತೆ ರೀ. ಹಾಗಾಗಿ ಇವತ್ತು ನಾನು ಪೇಸ್ಟ್ ಮಾಡೋಕ್ಕಂತ ಹೇಳಿ ನಾನು ಜಿಂಜರು ಮತ್ತು ಇದು ಬೆಳ್ಳುಳ್ಳಿ ಎಲ್ಲ ತೊಗೊಂಬಂದು, ಎಲ್ಲ ಬೆಳ್ಳುಳ್ಳಿ ತೊಗೊಂಬಂದೀನಿ. ಅದು ಏನೇನು ಎಷ್ಟೆಷ್ಟು ತೊಗೊಂಬಂದೀನಿ ನಿಮಗೆ ತೋರಿಸ್ಕೊಡ್ತೀನಿ. ಅದು ಎಷ್ಟು ಕೆ ಜಿದು ಮಾಡಾಕತ್ತೀನಿ ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್. ಈಗ ಈಗ ನೋಡಿ ಫ್ರೆಂಡ್ಸ್, ಇದು ಅರ್ಧ ಕೆ ಜಿ ಇದು ಎಲ್ಲ ತೊಗೊಂಬಂದೀನಿ ಜಿಂಜರ್. ಹಾಗಾಗಿ ಇದ್ರದ್ದು ನಾನು ಇದು ಪೇಸ್ಟ್ ಮಾಡಾಕತ್ತೀನಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಾರ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡಿರ್ತೀನಿ. ಮೊದಲು ನೋಡೋರು ನೋಡ್ಯಾರ ಫ್ರೆಂಡ್ಸ್, ಯಾರು ನೋಡಿಲ್ಲ ಅವ್ರಿಗೆ ಯಾರು ಬೇಕು ಮತ್ತು ಹಿಂದಿನ ರೆಸಿಪಿ ಹಾಕಿ ನಾನು ಫುಲ್ ನೋಡ್ಬೋದು. ಅಂದರೆ ನಾಳೆ ನಾನು ಸ್ಪೆಷಲಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಆಯ್ತು ರೀ, ನಮ್ಮ ಮಮ್ಮಿ ಕೊಟ್ಟಿದ್ದು. ಹಾಗಾಗಿ ಮತ್ತೀಗ ನಾನು ಫ್ರೆಶ್ ಆಗಿ ಮಾಡ್ತಾಯಿದ್ದೀನಿ. ಇದು ಅರ್ಧ ಕೆ ಜಿ ಜಿಂಜರ್ ಮತ್ತು ಇನ್ನು ಏನು ತೊಗೊಂಬಂದಿನಿ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ ರೀ. ನಾನು ಸ್ವಲ್ಪ ದೊಡ್ಡದೇ ತೊಗೊಂಬರ್ತೀನಿ, ಯಾಕಂದರೆ ಸುಲಿಯಾಕ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ನಾನು ಒಂದು ಕೆ ಜಿ ತೊಗೊಂಬಂದೀನಿ. ಇದಕ್ಕೆ ನಾನು ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಹಾಕ್ತೀನಿ, ಸ್ವಲ್ಪ ತೆಗೆದಿಡ್ತೀನಿ. ಮತ್ತು ಅದಕ್ಕೆ ನಾನು ಅಡುಗೆಗೆ ಅದಕ್ಕೆ ಬೇಕಂಥೇಳಿ ಸ್ವಲ್ಪ ಜಾಸ್ತಿನ ಒಂದು ಕೆ ಜಿನ ತೊಗೊಂಬಂದೀನಿ ರೀ ಇದು. ಹಾಗಾಗಿ ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಇದು ಜ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕೆ ಅರ್ಧ ಕೆ ಜಿ. ಈಗ ಸ್ವಲ್ಪ ಪಾವು ಕೆ ಜಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಕು ರೀ, ಒಂದು ನಾಲ್ಕು ಮೂರು ಬೆಳ್ಳುಳ್ಳಿ ಅಷ್ಟೇ ಹಾಕೋದು. ಅರ್ಧ ಕೆ ಜಿ ಅದು, ಇದು ಪಾವು ಕೆ ಜಿಗೆ ಸ್ವಲ್ಪ ಜಾಸ್ತಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ನಾನು ನಾಳೆ ಸಿಗುತ್ತೆ ರೀ ಇದು, ಇವತ್ತು ಸಿಗೋಂಗಿಲ್ಲ. ಹಾಗಾಗಿ ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀನಿ ಅಂಥೇಳಿ ನಾಳೆ ಬ್ಲಾಗ್ನಲ್ಲಿ ಸಿಗುತ್ತೆ ರೀ ಇನ್ಶಾಲ್ಲ. ಈಗ ನನ್ನ ರುಟೀನ್ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಎಷ್ಟಾದರೆ ಎಲ್ಲರಿಗೂ ಗೊತ್ತೈತಲ್ಲ ಫ್ರೆಂಡ್ಸ್ ನಿಮ್ಗೆ ಏನು ಮಾಡೋದು ಅಂತೇಳಿ. ಓಕೆ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಲಂಚ್ ಏನು ಮಾಡ್ತಾಯಿದ್ದೀನಿ ಅದು ನೋಡಿರಿ ಬರ್ರಿ. ಅಂದ್ರೆ ನಾನು ಜಾಸ್ತಿ ಹೊರಗಿಂದೇ ತರ್ತಿದ್ದೆ ಜಿಂಜರ್ ಗಾರ್ಲಿಕ್ ಪೇಸ್ಟು. ಒಂದು ಸಲ ನಮ್ಮ ಮಮ್ಮಿ ಮಾಡಿಕೊಟ್ಟಿದ್ರೆ ಅಲ್ಲಿ ಅಲ್ಲಿಂದ ಮೊದಲು ಹೊರಗಿಂದ ಜಾಸ್ತಿ ತರಿಸ್ತಿದ್ದೆ. ಆಮೇಲೆ ನಮ್ಮ ಮಮ್ಮಿ ಮಾಡಿಕೊಡೋದು ಸ್ಟಾರ್ಟ್ ಮಾಡಿದ್ರು. ಆವಾಗ ಆಗಿಂದ ಮತ್ತು ನಾನು ಮನ್ಯಾಗ ಮಾಡ್ಕೋಬೇಕು ಅಂಥೇಳಿ ಮನ್ಯಾಗ ಮಾಡ್ತಾಯಿದ್ದೆ. ಈಗಂತೂ ಮನ್ಯಾಗ ಮನ್ಯಾಗಿಂದ ಮಾಡಾಕತ್ತೀನಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ನಾಳೆ ಈ ಬ್ಲಾ ಇದು ಪೇಸ್ಟಿಂದ ನಾಳೆ ಸಿಗುತ್ತೆ ರೀ ಬ್ಲಾಗ್ನಲ್ಲಿ. ನೋಡಿರಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಒಳ್ಳೆ ರೆಸಿಪಿ ಇದೆ ನಾಳೆ. ಮತ್ತು ನನ್ನ ರುಟೀನ್ ಏನಿದೆ ಅಂತೇಳಿ ನೋಡ್ಕೊಂತ್ರಿ. ಈಗಂತೂ ಸ್ಟಾರ್ಟ್ ಮಾಡೋಣ ರುಟೀನ್ ಅಂದು.
Five minutes later.
ರುಚಿಯಾದ ಆಲೂಗಡ್ಡೆ ಬಿರಿಯಾನಿ ಮಾಡೋದು ಸ್ಟಾರ್ಟ್ ಮಾಡೋಣ. ಎರಡು ಚಮಚ ಕುಕ್ಕಿಂಗ್ ಆಯಿಲ್ ಹಾಕ್ತೀನಿ. ಒಂದು ದೊಡ್ಡದಾಗಿ ಎರಡು ಆನಿಯನ್ ಹಾಕ್ತೀನಿ. ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿನಿ. ಲವಂಗ ಮತ್ತು ಏಲಕ್ಕಿ ಹಾಕೀನಿ. ನೋಡ್ಬೋದು ನಾವು ಎಷ್ಟೆಷ್ಟು ಹಾಕೀನಿ ಅಂಥೇಳಿ ನೋಡಿರ್ಬೋದು ನೀವು. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಗುಲಾಬಿ ಕಲರ್ ಬರೋವರೆಗೂ ಅಷ್ಟೇ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾನೇನು ಜಾಸ್ತಿ ಇದಕ್ಕೆ ಬ್ರೌನ್ ಕಲರ್ ಆನಿಯನ್ ಮಾಡ್ತಾಯಿಲ್ಲ. ಈಗ ಇಷ್ಟು ಮಸಾಲೆ ಹಾಕಿ ನೋಡಿರಿ ಫ್ರೆಂಡ್ಸ್. ಖಾರ ಪುಡಿ, ಧನಿಯಾ ಮಸಾಲ, ಗರಂ ಮಸಾಲ, ಅರಿಶಿನ ಪೌಡ್ರ್, ಉಪ್ಪು ಇಷ್ಟೆಲ್ಲ ಹಾಕೀನಿ. ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಭಾಳ ಟೇಸ್ಟಿ ಆಗುತ್ತಾ, ಹೊಸ ರುಚಿ ಇದು. ನೀವು ಮಟನ್ ಇಲ್ಲದೆ ಚಿಕನ್ ಇಲ್ಲದೆ ಆರಾಮಾಗಿ ಮಾಡ್ಕೋಬೋದು ಈ ಥರ. ಈಗ ಆಲೂಗಡ್ಡೆ ಹಾಕೀನಿ, ಒಂದು ದೊಡ್ಡದಾಗಿ ಒಂದೇ ತೊಗೊಂಡೀನಿ, ಜಾಸ್ತಿ ತೊಗೊಂಡಿಲ್ಲ. ನೀವು ಇನ್ನೂ ಒಂದು ಹಾಕ್ತಿದ್ರೆ ಹಾಕ್ಬೋದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಮಿಕ್ಸ್ ಮಾಡ್ಕೋಬೇಕು. ಈಗ ಟೊಮ್ಯಾಟೊ ಹಣ್ಣು ಹಾಕ್ತಾಯಿದ್ದೀನಿ, ಒಂದೇ ದೊಡ್ಡದಾಗಿ ಒಂದೇ ಟೊಮ್ಯಾಟೊ ತೊಗೊಂಡೀನಿ. ಈಗೆಲ್ಲ ಇದು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್, ಭಾಳ ರುಚಿಯಾಗುತ್ತಾ. ಚಿಕನ್ನೇ ಹಾಕಿ ಬಿರಿಯಾನಿ ಮಾಡ್ಬೇಕಂತದೇನಿಲ್ಲ. ಈಗ ಕೊತ್ತಂಬರಿ ಮತ್ತು ಪುದೀನ ಹಾಕ್ತಾಯಿದ್ದೀನಿ. ಮಟನ್ ಇಲ್ಲದೆ ಚಿಕನ್ ಇಲ್ಲದೇ ಆರಾಮಾಗಿ ನಾವು ಮಾಡ್ಕೋಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಚಮಚದಷ್ಟು ಹಾಕೀನಿ, ರುಚಿಗೆ ತಕ್ಕಷ್ಟು. ನಾವು ಜಾಸ್ತಿ ಮಸಾಲೆ ತಿಂತೀರಂದರೆ ಜಾಸ್ತಿ ಹಾಕ್ರಿ, ಇಲ್ಲ ನೀವು ಸ್ವಲ್ಪ ಕಲ್ ಕಡಿಮೆ ಮಸಾಲೆಯಲ್ಲಿನ ಮಾಡ್ಕೋಬೇಕನ್ನೋರು ಇರ್ತಾರೆ. ಅವರು ಇನ್ನು ಅಂಥವ್ರು ಈ ಸ್ವಲ್ಪ ಹಾಕಿ ಮಾಡ್ಬೋದು ಈ ಥರ ರುಚಿಯಾದ ಸ್ಪೆಷಲ್ aloo biryani. ಈಗ ಎಲ್ಲ ಮಿಕ್ಸ್ ಆಗಿದೆ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಸಾಲೆ ಆಗೈತೆ. ಈಗ ಒಂದು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಈ ಥರ ಹಾಕಿದರೆ ಬೀಜ ಎಲ್ಲ ಸೈಡ್ಗೆ ಬರ್ತಾವೆ ಅಂಥೇಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಈಗ ಬೀಜ ಎಲ್ಲ ತೆಗೆದುಬಿಡ್ತೀನಿ. ರಸ ಇದ್ರೊಳಗೆ ಹೋಗಿದೆ, ಹುಳಿ ಹುಳಿಯಾಗಿ ಫುಲ್ ಮಸ್ತಾಗಿ ಒಂದು ಡಿಫ್ರೆಂಟ್ ಥರ ನಾನು ಮಾಡ್ತಾಯಿದ್ದೀನಿ aloo biryani. ಈ ಥರ ನೀವು ಟ್ರೈ ಮಾಡಿರಿ, ಭಾಳ ರುಚಿಯಾಗುತ್ತಾ. ಇದು ಸ್ವಲ್ಪ ಕುಕ್ ಆಗಲಿ. ಈಗ ಅಕ್ಕಿ ವಾಶ್ ಮಾಡ್ಕೊಂಡಿನಿ, ಇದ್ರೊಳಗೆ ಹಾಕ್ತಾಯಿದ್ದೀನಿ ನೋಡಿರಿ. ಎಲ್ಲ ಹಾಕಿ ಅಕ್ಕಿ ಹಾಕಿಂದ ಒಂದು ಒಂದು ನಿಮಿಷ ಇಲ್ಲಾಂದರೆ ಒಂದು ಎರಡು ನಿಮಿಷ ಸ್ವಲ್ಪ ಇದು ಕುಕ್ ಮಾಡಬೇಕು. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಸಾಲೆ ಇದಕ್ಕೆ ಹತ್ಕೋಬೇಕು. ಆವಾಗಲೇ ರೈಸ್ ಮಸ್ತ್ ಆಗ್ತಾವೆ ರೀ. ಹೋಟೆಲ್ನಲ್ಲಿ ಯಾವ ಥರ ಆಗ್ತಾವಲ್ಲ ಉದುರುದ್ರಾಗಿ, ಅದೇ ಥರ ರೆಡಿ ಆಗುತ್ತೆ ಬಿರಿಯಾನಿ, aloo ಮಸಾಲ ಬಿರಿಯಾನಿ. ನೋಡಿರಿ ಫ್ರೆಂಡ್ಸ್, ಇದು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ನೀವು ನಿಮಗೂ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ರೆಸಿಪಿ. ಅವರು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೋಡ್ಕೊಳ್ಳಿ. ನೀರು ಹಾಕೀನಿ. ಈಗ ನೋಡಿ ಫ್ರೆಂಡ್ಸ್, ನೀರು ಹಾಕಿಂದ ಸ್ವಲ್ಪ ಮತ್ತೆ ಒಂದು ಸಲ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳಕ್ಕೆ ಎಲ್ಲ ಮಸಾಲೆ ಹತ್ಕೊಂಡ್ಬಿಡ್ತಾವೆ. ಹಾಗಾಗಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡಿದರೆ ಚೆನ್ನಾಗಾಗುತ್ತೆ ರೀ. ಈಗ ಲೀಡ್ ಮುಚ್ಚಿಬಿಡ್ತೀನಿ ರೀ. ಈಗ ಸಾಲ್ಟ್ ಹಾಕಿ ನೋಡಿರಿ ಫ್ರೆಂಡ್ಸ್, ಒಂದು ಎರಡು ಚಮಚದಷ್ಟು ಸಾಲ್ಟ್ ಹಾಕೀನಿ, ರುಚಿಗೆ ತಕ್ಕಷ್ಟು ಸಾಲ್ಟ್. ಈಗ ಹಾಕಿಂದ ಲೀಡ್ ಮುಚ್ತೀನಿ ನೋಡಿರಿ ಫ್ರೆಂಡ್ಸ್. ಇದಕ್ಕೆ ಲೀಡ್ ವಾಶ್ ಮಾಡ್ಕೊಂಡಿನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮೊಸರು ಚಟ್ನಿ ಮಾಡಿ ಮಾಡಾಕತ್ತೀನಿ ಇದ್ರ ಜೊತೆ ತಿನ್ನಕ್ಕಂಥೇಳಿ. ಇದು ಉಳ್ಳಾಗಡ್ಡೆ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಕೊತ್ತಂಬರಿ ಹಾಕೀನಿ. ಹಾಕಿ ಚೆನ್ನಾಗಿ ಇದು ಮಿಕ್ಸ್ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಜಾಸ್ತಿ ಏನು ಹಾಕಿಲ್ಲ, ನೋಡ್ಬೋದು ನೀವು. ಭಾಳ ರುಚಿಯಾಗಿ ಟೇಸ್ಟಿ ಆಗುತ್ತಾ, ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಇದು ಬಿರಿಯಾನಿ, ಪಲಾವ್, ಕುಷ್ಕ ಎಲ್ಲರ ಜೊತೆ ಆರಾಮಾಗಿ ತಿನ್ಬೋದು. ಮತ್ತು ಪೂರಿ ಚಟ್ನಿ ಮಾಡ್ತೀವಲ್ಲ, ಅದ್ರ ಜೊತೆನ ಪೂರಿ ಜೊತೆನ ತಿನ್ಬೋದು, ಭಾಳ ರುಚಿಯಾಗುತ್ತಾ. ನಿಮಗೆ ಬೇಕಂದರೆ ಕ್ಯಾರೆಟು ಮತ್ತು ಇದು ಸೌತೆಕಾಯಿ ಹಾಕ್ಬೋದು, ನಾನು ಹಾಕಿಲ್ಲ. ಇದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದು ಇದೇ ನಮಗೆ ಚಲೋ ಅನ್ಸುತ್ತಾ.
ಈಗ ಬಿರಿಯಾನಿ ರೆಡಿಯಾಗಿದೆ, ವಿಸಲ್ ಆಗಿದ್ದು. ಈಗ ನಾನು ಕಾಫಿ ಕುಡಿಯಾಕತ್ತೀನಿ. ಭಾಳ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕಾಫಿ ಎಂಜಾಯ್ ಮಾಡ್ತಾಯಿದ್ದೀನಿ. ನಮ್ಮದು aloo biryani ರೆಡಿಯಾಗಿದೆ, ನೋಡ್ಬೋದು ಎಷ್ಟು ಮಸ್ತಾಗಿತ್ತು ನೋಡಿರಿ ಫ್ರೆಂಡ್ಸ್. ಎಷ್ಟು ಉದುರು ಉದುರಾಗಿ, ಎಷ್ಟು ಕಲರ್ಫುಲ್ಲಾಗಿ ಬಿರಿಯಾನಿ, ಮಾಷಾ ಅಲ್ಲಾ ಸೂಪರ್ ಟೇಸ್ಟಿಯಾಗಿತ್ತು, ಫುಲ್ ಮಸ್ತಾಗಿತ್ತು. ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ vlog, ಇವತ್ತಿನ ಅಡುಗೆ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಮತ್ತು ನೀವು ಟ್ರೈ ಮಾಡ್ತೀರಂತ ಅಂದ್ಕೊಂಡಿನಿ. ಒಳ್ಳೆ ಕಾಮೆಂಟ್ ಮಾಡಿರಿ ಅಕ್ಕಾಗೆ, ಗೊತ್ತಾಗುತ್ತಾ ನಿಮ್ಗೆ ಎಷ್ಟು ಇಷ್ಟ ಆಗಿತ್ತು ಅಂತ ಹೇಳಿ. ಮತ್ತು ಇದ್ರ ಜೊತೆ ನಾನು ತಿನ್ನೋಕೆ ಏನು ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು egg ಕೀಮಾ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ aloo biryani ಜೊತೆ egg ಕೀಮಾ ಅಂದರೆ ತುಂಬ ಇಷ್ಟ ಆಗುತ್ತಾ. Egg ಹಾಕೀನಿ, ಇದು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಈ ಥರ ಕೀಮಾ ಟೈಪ್ ಮಾಡ್ಕೋಬೇಕು ಎಗ್ಗಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಖಾರ ಪುಡಿ ಹಾಕೀನಿ. ಮಗಳು ಬಂದು ನಿಂತಾಳ, ಹೆಲ್ಪ್ ಮಾಡಕತ್ತಾಳ ಅಕ್ಕಿನೂ. ಖಾರ ಪುಡಿ ಮತ್ತು ಇದು ಸಾಲ್ಟ್ ಹಾಕೀನಿ. ಈಗ ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಹಾಕಿಂದ ಸ್ವಲ್ಪ ಮಿಕ್ಸ್ ಮಾಡೀನಿ. ಈಗ ನೋಡಿ ಫ್ರೆಂಡ್ಸ್, ಆಯಿಲ್ ಬಿಟ್ಕೊತಾ ಇದೆ, ರೆಡಿ ಆಯಿತು. ಎಲ್ಲರೂ ಊಟ ಆಯಿತು. ಮಕ್ಕಳು ಈಗ ಮಗಳು ಪ್ರಾಜೆಕ್ಟ್ ಮಾಡ್ತಾಯಿದ್ದಾಳೆ ಸ್ಕೂಲ್ದು, ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ.
ಫ್ರೆಂಡ್ಸ್, ಇವತ್ತಿನ vlog ಮತ್ತು ಇವತ್ತಿನ ಬಿರಿಯಾನಿ ಮಾಡಿ ತೋರಿಸ್ತೀನಿ. ಭಾಳ ಸೂಪರ್ ಆಗೈತೆ aloo biryani. ಚಿಕನ್ ಇಲ್ಲದೆ ಮಟನ್ ಇಲ್ಲದೆ ಯಾವ ಥರ ನಾನು ಬಿರಿಯಾನಿ ಮಾಡೀನಿ, ಆಲೂದು ಆಲೂಗಡ್ಡೆದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾವ ರೆಸಿಪಿ ನೀವು ನೋಡ್ಬೇಕಂತೀರಿ ಅದು ನನಗೆ ಕಾಮೆಂಟ್ ಮಾಡಿರಿ. ನೀವು ಕಾಮೆಂಟ್ ಮಾಡಿದರೆ ನನಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನೀವು ಯಾವುದು ನೋಡ್ಬೇಕಂತ ಅನ್ಕೊಂತೀರಿ ಅದು ನನಗೆ ಹೇಳ್ರಿ, ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ. ಮತ್ತು ಇವತ್ತು ನಂದು ಡೈಲಿ ರುಟೀನ್ vlog ಹೇಗಿತ್ತು ಅದನ್ನು ನೀವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಹಾಗೆ ಮತ್ತೆ ಸಿಗೋಣ ಇಂಥದೇ ಒಳ್ಳೆಯ ಬ್ಲಾಗ್ನಲ್ಲಿ. Okay, take care, bye friends.